ಚಂದ್ರಶೇಖರನಾಥ ಸ್ವಾಮಿ ಅವರ ವಿರುದ್ಧ ದಾಖಲಿಸಿರುವ ಪ್ರಕರಣ ಹಿಂಪಡೆಯುವಂತೆ ಒತ್ತಾಯ. ವಕ್ಫ್ ಮಂಡಳಿಯು ರೈತರಿಗೆ ಮಾಡುತ್ತಿರುವ ಅನ್ಯಾಯವನ್ನು ಖಂಡಿಸಿ ವಿರೋಧವನ್ನು ವ್ಯಕ್ತಪಡಿಸಿದ್ದ ಚಂದ್ರಶೇಖರನಾಥ ಸ್ವಾಮಿಗಳಿಗೆ ಪೊಲೀಸರು ಸುಳ್ಳು ಪ್ರಕರಣವನ್ನು ದಾಖಲು ಮಾಡಿ ಅವರಿಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ. ಅವರ ವಿರುದ್ಧದ ಪ್ರಕರಣವನ್ನು ಹಿಂಪಡೆಯಬೇಕು, ಇಲ್ಲವಾದಲ್ಲಿ ರಾಜ್ಯವ್ಯಾಪ್ತಿ ಹೋರಾಟವನ್ನು ಮಾಡುತ್ತೇವೆ ಎಂದು ಹಿಂದೂ ಹಿತರಕ್ಷಣಾ ವೇದಿಕೆಯ ಮುಖಂಡ ಪ್ರವೀಣ್ ಖಾಂಡ್ಯ ತಿಳಿಸಿದರು.
ಪತ್ರಕರ್ತರ ಮಿತ್ರರಿಗೆ ಒಂದು ವಂದನೆಗಳನ್ನು ಅರ್ಪಿಸ್ತಾ, ಸಮಾಜ ಮತ್ತು ಘಟನೆಗಳ ಮಧ್ಯೆ ಒಂದು ಕೊಂಡಿಯಾಗಿ ಕೆಲಸ ಮಾಡ್ತಿರ್ತಕ್ಕಂತಹ ಮಾಧ್ಯಮ ಮತ್ತು ಮಾಧ್ಯಮ ಮಿತ್ರರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಏನು ಕೆಲವಾರು ದಿನಗಳಲ್ಲಿ ಭಾರತ ಮತ್ತು ಭಾರತದಿಂದ ಹೊರಗೆ ಬಾಂಗ್ಲಾದೇಶದಲ್ಲಿ ನಡೀತಾ ಇರ್ತಕ್ಕಂತಹ ಹಿಂದೂ ವಿರೋಧಿ ಧೋರಣೆ, ಇದನ್ನು ನಾವೆಲ್ಲ ಗಮನಿಸಿದ್ದೇವೆ. ಭಾರತದಿಂದನೇ ಒಂದು ಭೂಭಾಗವನ್ನು ಪಡೆದು ಒಂದು ದೇಶವಾಗಿ ಸೃಷ್ಟಿಯಾದಂತಹ, ಅದು ಭಾರತದಿಂದಾಗಿಯೇ ಸೃಷ್ಟಿಯಾದಂತಹ ಬಾಂಗ್ಲಾದೇಶದಲ್ಲಿ ಇವತ್ತು ಹಿಂದೂ ವಿರೋಧಿ ಧೋರಣೆ ಅತ್ಯಂತ ಕೆಳಮಟ್ಟಕ್ಕೆ ಹೋಗಿದೆ. ಕೇವಲ ಕುಂಕುಮ ಇಟ್ಕೊಂಡಿರ್ತಾನೆ ಅಥವಾ ಕೇಸರಿ ಪಂಚೆ ಉಟ್ಟಿರ್ತಾನೆ, ಧೋತಿ ಹಾಕಿರ್ತಾನೆ, ಕೈಯಲ್ಲಿ ದಾರ ಇದೆ, ದೇವಸ್ಥಾನಕ್ಕೆ ಹೋಗಿ ಬರ್ತಾನೆ ಅನ್ನೋ ಕಾರಣಕ್ಕೆ ಹತ್ಯೆಗಳು ನಡೀತಾ ಇದ್ದಾವೆ, ದೇವಸ್ಥಾನಗಳ ಧ್ವಂಸ ಆಗ್ತಾ ಇದೆ. ಯಾವ ಇಸ್ಕಾನ್ ಸಂಸ್ಥೆ ಬಾಂಗ್ಲಾದಲ್ಲಿ ಜಾತಿ ಧರ್ಮವನ್ನು ನೋಡದೆ ಪ್ರತಿಯೊಬ್ಬ ಬಡವನಿಗೂ ಅನ್ನ ನೀಡುವಂತಹ, ಆಶ್ರಯ ನೀಡುವಂತಹ ಕೆಲಸವನ್ನು ಮಾಡಿತ್ತು, ಅಂತಹ ಇಸ್ಕಾನ್ ಸಂಸ್ಥೆಯನ್ನ ಭಯೋತ್ಪಾದಕ ಅಂತ ಒಂದು ಗುರುತು ಮಾಡಿ ಅದರ ಮುಖ್ಯಸ್ಥರನ್ನ ಬಂಧನ ಮಾಡ್ತಾರೆ. ಒಬ್ಬ ಸನ್ಯಾಸಿ ಭಯೋತ್ಪಾದಕ ಆದಂತಹ ಉದಾಹರಣೆ ನಮ್ಮ ಸಮಾಜದಲ್ಲಿ ಯಾವತ್ತೂ ಇಲ್ಲ. ಆದರೆ ಬಾಂಗ್ಲಾದೇಶದವರ ದೃಷ್ಟಿಯಲ್ಲಿ, ಭಯೋತ್ಪಾದಕರ ದೃಷ್ಟಿಯಲ್ಲಿ ಇವನು ಭಯೋತ್ಪಾದಕ ಆಗಿ ಕಂಡಿದ್ದಾನೆ. ಅವರನ್ನ ಬಂಧನ ಮಾಡಿ ಆ ಬಂಧನದ ವಿರುದ್ಧ ಭಾರತದಲ್ಲಿ ಒಂದಷ್ಟು ಸಾಧು ಸಂತರು, ಒಂದಷ್ಟು ಹಿಂದೂ ಪರವಾದಂತಹ ಸಂಘಟನೆಗಳು ಸಂಘಟನೆಗಳು ಅದರ ವಿರುದ್ಧವಾಗಿ ಪ್ರಟ ಪ್ರತಿಭಟನೆಯನ್ನ, ಒಂದು ಕಾನೂನಾತ್ಮಕ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಯಾವುದು ಕಾನೂನು ವಿರೋಧಿಯಾಗಿ ಅಥವಾ ವೈಲೆನ್ಸ್ ಮಾಡಿ ಪ್ರತಿಭಟನೆ ಮಾಡಿದ್ದಲ್ಲ. ಒಬ್ಬ ಹಿಂದೂ ಸಂತನ ಮೇಲೆ ದಾಳಿಯಾಗಿದ್ದನ್ನ ಖಂಡಿಸುವ ಭರದಲ್ಲಿ ಸ್ವಲ್ಪ ತೀವ್ರತರವಾಗಿ ಮಾತಾಡಿದಂತಹ ವಕ್ಫ್ ವಿಚಾರವನ್ನು ತೆಗೆದುಕೊಂಡು ತುಂಬ ಮಠಗಳನ್ನೇ ನಮ್ದು ಅಂತ ಹೇಳ್ತಕ್ಕಂತಹ ಸನ್ನಿವೇಶ ಸೃಷ್ಟಿಯಾಗಿದೆ ಅಂತ ಹೇಳಿ ಒಬ್ಬ ಪ್ರಬಲ ಸಮುದಾಯದ ಸಂತ ಚಂದ್ರಶೇಖರಾನಂದ ಸ್ವಾಮೀಜಿಗಳು ಚಂದ್ರಶೇಖರಾನಂದ ಸ್ವಾಮೀಜಿಗಳು ಏನು ಪ್ರತಿಭಟನೆಯ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಹಿಂದೂ ಅಥವಾ ಧರ್ಮ ಅಥವಾ ಸಂವಿಧಾನದ ವಿರೋಧಿಗಳಿಗೆ ಮತ ಮತದಾನದ ಹಕ್ಕನ್ನ ನಿರಾಕರಿಸಬೇಕು ಅಂತ ಏನು ಕರೆಯನ್ನು ಕೊಡ್ತಾರೆ.
ಆ ಕರೆ ಕಾನೂನುಬದ್ಧವಾಗಿ ತಪ್ಪಿರಬಹುದು, ನಾವು ವಿಮರ್ಶೆ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಒಬ್ಬ ಸಂತನಾಗಿ ಸಂತನ ಮೇಲೆ ದಾಳಿಯಾದಂತಹ ಸಂದರ್ಭದಲ್ಲಿ ಭಾವೋದ್ವೇಗಕ್ಕೆ ಒಳಗಾಗಿ ಹೇಳಿದಂತಹ ಒಂದು ವಾಕ್ಯವನ್ನು ಹಿಡಿದು ಅವರ ವಯಸ್ಸನ್ನು, ಅವರಿಗಿರತಕ್ಕಂತಹ ಕಾಯಿಲೆಯನ್ನು ಪರಿಗಣನೆಗೆ ತಗೊಳ್ಳದೆ ಅವರ ಮೇಲೆ ಪ್ರಕರಣವನ್ನು ದಾಖಲಿಸಿ ಅವರನ್ನ ವಿಚಾರಣೆಗೆ ಕರೀತಾರೆ. ನಮ್ಮ ಪ್ರಶ್ನೆ ಇಷ್ಟೇ ಇರೋದು, ಒಬ್ಬ ಪ್ರಬಲವಾದ ಸಮುದಾಯದ ಸ್ವ ಸಂತನಿಗೆ ನೀವು ಈ ರೀತಿ ಮಾಡಿದರೆ ಇನ್ನು ಸಾಮಾನ್ಯ ಜನರ ಕಥೆ ಏನು? ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಹಿಂದುವನ್ನ ಹೀನಾಯವಾಗಿ ತೆಗಳತಕ್ಕಂತಹ, ರಾಮನನ್ನ ಕೃಷ್ಣನನ್ನ ಅಲ್ಲಗಳೆಯತಕ್ಕಂತಹ ವ್ಯಕ್ತಿಗಳ ಮೇಲೆ ಯಾವುದೇ ಪ್ರಕರಣ ದಾಖಲಾಗಲ್ಲ. ಕೇವಲ ಅಲ್ಪಸಂಖ್ಯಾತರಿಗೆ ಮತದಾನದ ಹಕ್ಕನ್ನ ಕಿತ್ಕೊಳ್ಳಿ ಅಂತ ಹೇಳಿದ್ದ ಒಂದು ಕಾರಣಕ್ಕೆ ಸಂತರ ಮೇಲೆ, ಹಿಂದುತ್ವದ ವಿಚಾರವನ್ನು ಇಟ್ಟುಕೊಂಡಂತಹ ವ್ಯಕ್ತಿ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ. ಇದನ್ನ ಖಂಡಿಸಲಿಕ್ಕೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಪ್ರತಿಭಟನೆಯನ್ನ ಹಿಂದೂ ಪರವಾಗಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ನಿನ್ನೆಯ ದಿನ, ಮೊನ್ನೆಯ ದಿನ ಬೇರೆ ಬೇರೆ ಸಂದರ್ಭಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ.
ಮೀಟಿಂಗಲ್ಲಿದ್ದೇನೆ, ಮೀಟಿಂಗಲ್ಲಿದ್ದೇನೆ, ಮತ್ತೆ ಮಾಡ್ತೀನಿ.
ಅದರ ಒಂದು ಹೆಜ್ಜೆ ಮುಂದುವರೆದು ಇದನ್ನ ನಾವು ಪ್ರೆಸ್ ಮೀಟ್ ಅಥವಾ ಪತ್ರಿಕಾ ಮುಖಾಂತರವಾಗಿ ನಮ್ಮ ವಿರೋಧವನ್ನು ದಾಖಲಿಸಬೇಕು, ಜಿಲ್ಲಾಧಿಕಾರಿಗಳಿಗೆ ಮೆಮೊರಂಡಮ್ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಅವರ ಮೇಲೆ ದಾಖಲಾದಂತಹ ಪ್ರಕರಣವನ್ನು ಹಿಂದಕ್ಕೆ ಪಡಿಬೇಕು ಮತ್ತು ವಕ್ಫ್ ಬೋರ್ಡಿನ ವಿಚಾರವಾಗಿ ಇಟ್ಕೊಂಡು ಮಾಧ್ಯಮದಲ್ಲಿ ಹೇಳಿರ್ತಕ್ಕಂತಹ ಕೆಲವು ವ್ಯಕ್ತಿಗಳು, ಮೈಸೂರಿನಲ್ಲಿ ಒಬ್ಬ ಹೇಳ್ತಾನೆ, ಇವತ್ತು ಸರ್ಕಾರ ನಿಮ್ಮದಿದೆ, ಇವತ್ತು ಸರ್ಕಾರ ನಿಮ್ದಿದೆ, ನಾಳೆ ಐವತ್ತು ಎರಡು ಸಾವಿರದ ಐವತ್ತಕ್ಕೆ ಮುಸ್ಲಿಂ ಆಡಳಿತ ಬರುತ್ತೆ, ಆಗ ನೀವೇನ್ ಮಾಡ್ತೀರಿ ಅಂತ ಓಪನ್ ಚಾಲೆಂಜ್ ಮಾಡಿದ್ದಾನೆ. ಆ ವ್ಯಕ್ತಿ ಮೇಲೆ ಇಲ್ಲಿವರೆಗೂ ಪ್ರಕರಣವನ್ನು ದಾಖಲು ಮಾಡಿಲ್ಲ. ದೆಹಲಿಯಲ್ಲಾಗಲಿ ಅಥವಾ ಹೈದರಾಬಾದಿನ ವ್ಯಕ್ತಿಗಳ ಅಲ್ಪಸಂಖ್ಯಾತ ವ್ಯಕ್ತಿಗಳು ಕಾನೂನು ನಿಮ್ದಿರ್ಬೋದು, ಭೂಮಿ ನಮ್ದು ಅಂತ ಸಡಕ್ ಹಮಾರ್ ಪಾಸೆ ಅಂತ ಹೇಳ್ತಾರೆ. ಅಂದ್ರೆ ಥ್ರೆಟ್ ಅನ್ನು ಕೊಡ್ತಾರೆ ನಮ್ಮ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಒಂದು ವಾರ್ನಿಂಗ್ ಕೊಡ್ತಾ ಇದ್ದಾರೆ, ನಾವು ಯಾವುದಕ್ಕೂ ರೆಡಿಯಾಗಿದ್ದೇವೆ ಅಂತ. ಅಲ್ಲಲ್ಲೇ ಯೂಟ್ಯೂಬ್ಗಳಲ್ಲಿ ಮುಸ್ಲಿಂ ಧರ್ಮಗುರುಗಳು ಹೇಳ್ತಕ್ಕಂತಹ ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ಅವ್ರ ಮೇಲೆ ಯಾವುದೇ ಪ್ರಕರಣಗಳು ದಾಖಲಾಗಲ್ಲ. ನಾವು ಬಹುಸಂಖ್ಯಾತರಾದ ಕಾಲದಲ್ಲಿ ಹಿಂದೂಗಳು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮುಸ್ಲಿಂ ಮೌಲ್ವಿ ದೆಹಲಿಯಲ್ಲಿ ಕುಳಿತು ಹೇಳ್ತಾನೆ, ಅವ್ರ ಮೇಲೆ ಪ್ರಕರಣ ದಾಖಲಾಗಲ್ಲ. ಆದರೆ ಓಪನ್ ಸ್ಪೀಚಲ್ಲಿ ಹೇಳಿದಂತಹ ಸ್ವಾಮೀಜಿಯ ಒಂದು ವಾಕ್ಯವನ್ನು ಹಿಡ್ಕೊಂಡು ಈ ಘನ ಸರ್ಕಾರ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿದೆ. ಯಾವ ಸಮಾಜದ ಪ್ರತಿನಿಧಿಯಾಗಿ ನಿಂತಿದ್ದಾರೆ ಸ್ವಾಮೀಜಿ. ಆ ಸಮಾಜದ ಪ್ರತಿನಿಧಿಯೇ ಒಬ್ಬ ಡಿ ಸಿ ಎಂ ಇದ್ದಾರೆ. ಆದರೂ ಈ ಪ್ರಕರಣದಲ್ಲಿ ಅವರು ಕೈ ಕಟ್ಟಿ ಕೂತಿದ್ದಾರೆ. ಸರ್ಕಾರಕ್ಕೆ ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತೇವೆ, ಈ ಕೂಡಲೇ ಅವ್ರ ಮೇಲೆ ದಾಖಲಾದಂತಹ ಪ್ರಕರಣವನ್ನು ಹಿಂಪಡಿಬೇಕು. ಸ್ವತಃ ಸ್ವಾಮೀಜಿಯವರು ಕ್ಷಮೆ ಕೇಳಿದ್ದಾರೆ, ಅಚಾತುರ್ಯ ಆಗಿರಬಹುದು, ಯಾರಿಗಾದರೂ ನೋವಾದರೆ ಕ್ಷಮೆ ಕೊಡಿ ಅಂತ. ಅಷ್ಟಾಗಿಯೂ ಅವರ ಮೇಲೆ ಪ್ರಕರಣವನ್ನು ದಾಖಲು ಮಾಡ್ತಾರೆ ಅಂತಂದ್ರೆ ಇದು ಖಂಡನೀಯ. ಅವ್ರ ಮೇಲಿರ್ತಕ್ಕಂತಹ ಮೊಕದ್ದಮೆಯನ್ನು ಹಿಂಪಡಿಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ತೀವ್ರವಾದ ಹೋರಾಟವನ್ನು ಮಾಡ್ತೇವೆ. ಹಿಂದೂ ಸಮಾಜ, ಮಠ ಮಂದಿರಗಳ ರಕ್ಷಣೆಗೆ ನಾವು ಸದಾ ಸಿದ್ಧರಿದ್ದೇವೆ ಅಂತ ಹೇಳ್ತಾ ಏನಾದ್ರು ಪ್ರಶ್ನೆ?